ಮನೆಯಲ್ಲಿಯೇ ಮಗುವಿಗೆ ಜನ್ಮ ನೀಡಿದ ಮಹಿಳೆ. ಉಡುಪಿ ಜಿಲ್ಲೆಯ ಮಲ್ಪೆ ಸಮೀಪದ ತೊಟ್ಟಂನಲ್ಲಿ ನಡೆದ ಘಟನೆ. ತುಂಬು ಗರ್ಭಿಣಿ ಪವಿತ್ರ ಅವರಿಗೆ ಜುಲೈ 4ರಂದು ಬೆಳಗ್ಗೆ 11:30ಕ್ಕೆ ಪ್ರಸವ ನೋವು ಕಾಣಿಸಿಕೊಂಡಿತು. ಆಶಾ ಕಾರ್ಯಕರ್ತೆ 108 ಆಂಬ್ಯುಲೆನ್ಸಿಗೆ ಕರೆ ಮಾಡಿದರು. ಆದರೆ ತುರ್ತು ಸಂದರ್ಭದಲ್ಲಿ ಮನೆಗೆ ಬಾರದ 108 ಆಂಬ್ಯುಲೆನ್ಸ್. ಗರ್ಭಿಣಿ ಮಹಿಳೆಗೆ ಮನೆಯಲ್ಲಿಯೇ ಹೆರಿಗೆ. ನಂತರ ಆಪತ್ ಬಾಂಧವ ಈಶ್ವರ್ ಮಲ್ಪೆಯವರಿಗೆ ಆಶಾ ಕಾರ್ಯಕರ್ತೆ ಕರೆ ಮಾಡಿ ವಿಚಾರ ತಿಳಿಸಿ, ಕರೆಗೆ ಸ್ಪಂದಿಸಿದ ಈಶ್ವರ್ ಮಲ್ಪೆ ಹಾಗೂ ಅವರ ತಂಡ ತಕ್ಷಣ ತೊಟ್ಟಂನ ಕರಾವಳಿ ಯುವಕ ಮಂಡಳದ ಬಳಿ ಇರುವ ಮನೆಗೆ ತಲುಪಿ ತಾಯಿ ಮತ್ತು ನವಜಾತ ಶಿಶುವನ್ನು ರಕ್ತಸ್ರಾವವಾಗದ ರೀತಿಯಲ್ಲಿ ಆಂಬ್ಯುಲೆನ್ಸ್ನ ಮುಖಾಂತರ ಉಡುಪಿಯ ಹಾಜಿ ಅಬ್ದುಲ್ಲಾ ಆಸ್ಪತ್ರೆಗೆ ತಲುಪಿಸಿ ಪ್ರಾಣ ಉಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಆಸ್ಪತ್ರೆ ಸಿಬ್ಬಂದಿಗಳು ತಾಯಿ ಮತ್ತು ಮಗುವನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದರು.
ಘಟನಾ ಸ್ಥಳಕ್ಕೆ ಸ್ಥಳೀಯ ಆಶಾ ಕಾರ್ಯಕರ್ತರು ಕರೆ ಮಾಡಿದರೆ ಸ್ಥಳಕ್ಕೆ ಬಾರದ 108 ಆಂಬುಲೆನ್ಸ್. ಈ ಘಟನೆ ನಡೆದಿದ್ದು ಬೇರೆ ಎಲ್ಲೂ ಅಲ್ಲ, ಬುದ್ಧಿವಂತ ಜಿಲ್ಲೆ ಉಡುಪಿ ಜಿಲ್ಲೆಯ ಮಲ್ಪೆ ಸಮೀಪದ ತೊಟ್ಟಂನಲ್ಲಿ. ಇಂತಹ ಪುಣ್ಯದ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ಈಶ್ವರ್ ಮಲ್ಪೆ ಅವರ ತಂಡಕ್ಕೆ. COSTAL NEWS Kundapura, ಸದಾ ನಿಮ್ಮೊಂದಿಗೆ.
ಒಂಚೂರು ಪಿರ ಮಲ್ಪೆ, ಪಿರ ಮಲ್ಪೆ.
ಆಗಿದೆ.
ಅವು ಸ್ಟ್ರೆಚರ್ ಉಲೈ ಪೋಡು ಈಶ್ವರಣ್ಣ, ಈಶ್ವರಣ್ಣ, ಸ್ಟ್ರೆಚರ್ ಪೋಡು ಉಲೈ, ಸ್ಟ್ರೆಚರ್ ಬೋರ್ಡ್, ಸ್ಟ್ರೆಚರ್ ಬೋರ್ಡ್.
ಹಾಸ್ಪಿಟಲ್ ಹಸ್ಬೆಂಡ್ ಅವರಲ್ಲಿದ್ದಾರೆ.
ನೀವು ಹಸ್ಬೆಂಡ್?